ಗೌರಿ ಹಬ್ಬ ಆಚರಿಸುವುದು ಹೇಗೆ? ಪೂಜೆ ಮಾಡುವ ವಿಧಾನ ಯಾವುದು? ಗೌರಿ ಹಬ್ಬದ ಮಹತ್ವವೇನು? ಹಾಗೂ ದಿನಾಂಕ, ಸಮಯ, ಮುಹೂರ್ತ ಯಾವಾಗ ನೋಡೋಣ. ಗೌರಿ ಹಬ್ಬ ಎಂದರೆ ಪಾರ್ವತೀ ದೇವಿಯ ಗೌರಿ ಅವತಾರವನ್ನು ಪೂಜಿಸುವ ಹಿಂದೂ ಹಬ್ಬವಾಗಿದೆ. ಮಹಿಳೆಯರು ಇದನ್ನು ಭಕ್ತಿ ಶ್ರದ್ಧೆಯಿಂದ ಆಚರಿಸುತ್ತಾರೆ. ಗಣೇಶ ಚತುರ್ಥಿಯ ಒಂದು ದಿನ ಮೊದಲು ಗೌರಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಗೌರಿ ಹಬ್ಬವನ್ನು ಸ್ವರ್ಣಗೌರಿ ಹಬ್ಬವೆಂದು ಕರೆಯಲಾಗುತ್ತದೆ. ಪ್ರತಿ ವರ್ಷ ಕೂಡ ಗಣೇಶನನ್ನು ಕೂರಿಸುವ ಹಿಂದಿನ ದಿನ ಗೌರಿಯನ್ನು ಕೂರಿಸಲಾಗುತ್ತದೆ. ವಿವಾಹಿತ ಮಹಿಳೆಯರು ತಮ್ಮ ಗಂಡನ ಯೋಗಕ್ಷೇಮಕ್ಕಾಗಿ, ದೀರ್ಘಾಯುಷ್ಯಕ್ಕಾಗಿ ಈ ವ್ರತ ಮಾಡಿ ಪ್ರಾರ್ಥಿಸುತ್ತಾರೆ. ಅವಿವಾಹಿತ ಮಹಿಳೆಯರು ಸೂಕ್ತವಾದ ಜೀವನ ಸಂಗಾತಿ ಪಡೆಯಲು ಈ ವ್ರತ ಮಾಡುತ್ತಾರೆ. ಎರಡು ಸಾವಿರ ಇಪ್ಪತ್ನಾಲ್ಕು ರ ಗೌರಿ ಗಣೇಶ ಹಬ್ಬದ ದಿನಾಂಕ, ಸಮಯ ಯಾವುದು? ಪಂಚಾಂಗದ ಪ್ರಕಾರ ಚತುರ್ಥಿ ತಿಥಿ ಸೆಪ್ಟೆಂಬರ್ ಆರು ಶುಕ್ರವಾರ ಹನ್ನೆರಡು ಗಂಟೆಗೆ ಪ್ರಾರಂಭವಾಗುತ್ತದೆ. ಇದು ಶನಿವಾರ ಸೆಪ್ಟೆಂಬರ್ ಏಳು ರಂದು ಮಧ್ಯಾಹ್ನ ಎರಡು ಗಂಟೆವರೆಗೆ ಮುಂದುವರಿಯುತ್ತದೆ. ಏಳನೇ ದಿನದ ಉದಯ ತಿಥಿ ಆಗಿರುವುದರಿಂದ ಇಂದು ವಿನಾಯಕ ಚೌತಿ ನಡೆಯಲಿದೆ. ಗಣೇಶ ಚತುರ್ಥಿಯ ಪವಿತ್ರ ಹಬ್ಬವನ್ನು ಉದಯಕಲಿ ಚತುರ್ಥಿಯ ದಿನಾಂಕದಂದು ಆಚರಿಸಲಾಗುತ್ತದೆ. ಹಾಗಾಗಿ ಈ ವರ್ಷ ಸೆಪ್ಟೆಂಬರ್ ಏಳರಂದು ಗಣೇಶ ಚತುರ್ಥಿ ಆಚರಣೆಗೆ ಸೂಕ್ತ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಸೆಪ್ಟೆಂಬರ್ ಆರರಿಂದ ಸೆಪ್ಟೆಂಬರ್ ಏಳರ ಮಧ್ಯಾಹ್ನದವರೆಗೆ ಮೂರ್ತಿಯನ್ನು ತಂದು ಪ್ರತಿಷ್ಠಾಪಿಸಬಹುದು. ಗೌರಿ ಹಬ್ಬ ಆಚರಿಸುವುದು ಹೇಗೆ? ಗೌರಿ ಹಬ್ಬವು ಗೌರಿ ದೇವಿಯನ್ನು ಗೌರವಿಸುವ ಹಬ್ಬವಾಗಿದೆ. ಪೂಜೆಯನ್ನು ಮಾಡುವ ಆಚರಣೆಗಳು ಸ್ಥಳದಿಂದ ಸ್ಥಳಕ್ಕೆ ಬದಲಾಗುತ್ತವೆ. ಗೌರಿ ಹಬ್ಬವನ್ನು ಆಚರಿಸುವಾಗ ಕೆಲವು ನಿರ್ದಿಷ್ಟ ಕ್ರಮಗಳನ್ನು ಅನುಸರಿಸಬೇಕು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಬೇಕು. ನಂತರ ಸಾಂಪ್ರದಾಯಿಕ ಉಡುಪು ಮತ್ತು ಆಭರಣಗಳನ್ನು ಧರಿಸಬೇಕು. ಬಳಿಕ ಗೌರಿ ದೇವಿಯ ವಿಗ್ರಹ, ಅರಿಶಿನ, ಕುಂಕುಮ, ಶ್ರೀಗಂಧದ ಪಾಯಸ, ಹಣ್ಣುಗಳು, ವೀಳ್ಯದೆಲೆ, ತುಳಸಿ ಸೇರಿದಂತೆ ಪೂಜೆಗೆ ಅಗತ್ಯವಾದ ವಸ್ತುಗಳನ್ನು ಸಂಗ್ರಹಿಸಿಡಬೇಕು. ಪೂಜೆ ಮಾಡುವ ವಿಧಾನ ಯಾವುದು? ಮಂಟಪ ಅಥವಾ ಧಾನ್ಯಗಳ ತಟ್ಟೆಯಂತಹ ಜಾಗದ ಮೇಲೆ ಗೌರಿ ದೇವಿಯ ವಿಗ್ರಹವನ್ನು ಇರಿಸಬೇಕು. ವಿಗ್ರಹವನ್ನು ಹೊಸ ಬಟ್ಟೆ, ಆಭರಣ ಮತ್ತು ಹೂವುಗಳಿಂದ ಅಲಂಕರಿಸಿರಬೇಕು. ಹೂವುಗಳು, ಹಣ್ಣುಗಳು ಮತ್ತು ಸಿಹಿತಿಂಡಿಗಳನ್ನು ದೇವರಿಗೆ ಅರ್ಪಿಸಬೇಕು. ವಿಗ್ರಹಕ್ಕೆ ಅರಿಶಿನ ಮತ್ತು ಕುಂಕುಮ ಹಚ್ಚಬೇಕು. ನಂತರ ಮಹಿಳೆಯರು ಕಲಶ ಸ್ಥಾಪನಾ ಎಂಬ ಆಚರಣೆಯನ್ನು ಮಾಡುತ್ತಾರೆ. ಅಲ್ಲಿ ನೀರು, ಅರಿಶಿನ ಮತ್ತು ತೆಂಗಿನಕಾಯಿಯನ್ನು ತುಂಬಿದ ಮಡಕೆಯನ್ನು ವಿಗ್ರಹದ ಬಳಿ ಇರಿಸಲಾಗುತ್ತದೆ. ಇದು ದೇವಿಯ ಉಪಸ್ಥಿತಿಯನ್ನು ಸಂಕೇತಿಸುತ್ತದೆ. ನಂತರ ಗೌರಿ ಮಾತೆಗೆ ಸಮರ್ಪಿತವಾದ ಮಂತ್ರಗಳನ್ನು ಪಠಿಸಿ. ಪೂಜೆಯನ್ನು ಪೂರ್ಣಗೊಳಿಸಿದ ನಂತರ ಹಣ್ಣುಗಳು, ಒಣಹಣ್ಣುಗಳು, ಹಾಲಿನ ಉತ್ಪನ್ನಗಳು ಮತ್ತು ಇತರ ಸಾತ್ವಿಕ ಆಹಾರ ಪದಾರ್ಥಗಳನ್ನು ಸೇವಿಸಿ ಉಪವಾಸವನ್ನು ಮುರಿಯಿರಿ. ಪೂಜೆಯ ನಂತರ ನೈವೇದ್ಯವನ್ನು ಕುಟುಂಬದ ಸದಸ್ಯರು ಮತ್ತು ನೆರೆಹೊರೆಯವರಿಗೆ ವಿತರಿಸಲಾಗುತ್ತದೆ. ಈ ಪ್ರಸಾದವು ದೇವಿಯ ಆಶೀರ್ವಾದವನ್ನು ಹೊಂದಿದೆ ಎಂದು ಪರಿಗಣಿಸಲಾಗುತ್ತದೆ. ಬಾಗಿನ ವಿತರಣೆ ಹೇಗೆ ಮಾಡಬೇಕು? ವ್ರತದ ಭಾಗವಾಗಿ ಕನಿಷ್ಠ ಐದು ಬಾಗಿನಗಳನ್ನು ನೀಡಬೇಕು.
ಪ್ರತಿ ಬಾಗಿನದಲ್ಲಿ ಅರಿಶಿನ, ಕುಂಕುಮ, ಕಪ್ಪು ಬಳೆಗಳು, ಕಪ್ಪು ಮಣಿಗಳು, ಬಾಚಣಿಗೆ, ಚಿಕ್ಕ ಕನ್ನಡಿ, ತೆಂಗಿನಕಾಯಿ, ರವಿಕೆ ತುಂಡು, ಬೆಲ್ಲದ ತುಂಡು ಮತ್ತು ಕಬ್ಬಿನ ತುಂಡುಗಳು ಇರುತ್ತವೆ. ಒಂದು ಬಾಗಿನವನ್ನು ಗೌರಿ ದೇವಿಗೆ ನೀಡಲಾಗುತ್ತದೆ ಮತ್ತು ಉಳಿದವುಗಳನ್ನು ವಿವಾಹಿತ ಮಹಿಳೆಯರಿಗೆ ಹಂಚಲಾಗುತ್ತದೆ. ಗೌರಿ ಹಬ್ಬದ ಮಹತ್ವವೇನು? ಗೌರಿ ಗಣೇಶ ಹಬ್ಬವು ಹಿಂದೂ ಸಂಸ್ಕೃತಿಯಲ್ಲಿ ಅಪಾರ ಪ್ರಾಮುಖ್ಯತೆಯನ್ನು ಹೊಂದಿದೆ. ಗೌರಿ ದೇವಿಯನ್ನು ಸದ್ಗುಣ, ಶಕ್ತಿ ಮತ್ತು ಭಕ್ತಿಯ ಸಾರಾಂಶವೆಂದು ಪೂಜಿಸಲಾಗುತ್ತದೆ. ಆಕೆಯ ಆರಾಧನೆಯು ಮಹಿಳೆಯರಿಗೆ ಈ ಗುಣಗಳನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಹಬ್ಬದಂದು ಧಾರ್ಮಿಕ ವಿಧಿಗಳನ್ನು ಅತ್ಯಂತ ಭಕ್ತಿಯಿಂದ ನಿರ್ವಹಿಸುವುದರಿಂದ ತಮ್ಮ ಮನೆಗಳಿಗೆ ಸಮೃದ್ಧಿ, ಸಂತೋಷ ಮತ್ತು ಶಾಂತಿಯನ್ನು ತರುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.